ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ರವೆ ಉಂಡೆ ಮಾಡ್ತಾಯಿದ್ದೇನೆ. ಸ್ವಲ್ಪ ತುಪ್ಪಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಬೇಕು. ಅದು ಫ್ರೈ ಆದಮೇಲೆ ರವೆ ಹಾಕಬೇಕು. ರವೆನ ಚೆನ್ನಾಗಿ ಹುರಿಬೇಕು ಒಂದು 10 ನಿಮಿಷ. ಕೈ ಆಡಿಸ್ತಾ ಇರಬೇಕು. ಫಸ್ಟ್ ಟೈಮ್ ಮಾಡ್ತಾ ಇರೋದು. ಚೆನ್ನಾಗಿ ಹುರಿಬೇಕಿದು. ಇವಾಗ ಹುರಿದಾಯಿತು, ಒಂದು 10 ನಿಮಿಷ ಹುರಿದಿದೆ. ಇವಾಗ ಇದಕ್ಕೆ ಸಕ್ಕರೆ ಪುಡಿ ಹಾಕಬೇಕು. ಸಕ್ಕರೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ದೆ. ಸಕ್ಕರೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಣ ಕೊಬ್ಬರಿ ತುರಿದು ಹಾಕ್ತಿದ್ದೇನೆ. ತುರಿಬೇಕದು, ಒಂದು ಸ್ವಲ್ಪ ಹಾಕಿದ್ದೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಸ್ವಲ್ಪ ಕಮ್ಮಿ ಆಯಿತು, ಪುನಃ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಉಂಡೆ ಕಟ್ಟೋದು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಬೇಕು. ಬಿಸಿ ಮಾಡಿ ತಣ್ಣಗಾಗಿರುವ ಹಾಲು ಸ್ವಲ್ಪನೇ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಉಂಡೆ ಮಾಡೋದು. ಈಗ ಇವಾಗ ನೋಡಿ ಉಂಡೆ ಮಾಡ್ತಾಯಿದ್ದೇನೆ. ಎಷ್ಟು ಆಗಿದೆ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಉಂಡೆ ಕಟ್ಟೋದು. ಅಂಚಿಗುಲ್ಲು ಮಾರಿಕೆ ಎಡೆಕ್ಕಡೆ ಬರ್ತದೆ ಏನಾಲ್ಕು ನಟ ಯಾವ ನನ್ನ ಮಲ್ಪೊಡ್ಚಿ ಪೋ. ನೋಡಿ ಎಷ್ಟು ಉಂಡೆ ಆಗಿದೆ ಒಂದು ಪ್ಯಾಕೆಟ್ ರವೆಯಲ್ಲಿ. ಫಸ್ಟ್ ಟೈಮ್ ಮಾಡಿದ್ದು ನಾನು. ಚೆನ್ನಾಗಿದೆ ಅಂತ ಹೇಳಿದ್ಲು. ಹಾಗೆಲ್ಲ ರವೆ ಉಂಡೆ ತಿಂದಾಯಿತು. ಇವಾಗ ಮಕ್ಕಳು ಆಟ ಆಡ್ತಿದ್ದಾರೆ.
ಹಾಗೆ ನನ್ನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವರಿಬ್ಬರದ್ದು ಆಟ, ಈಗ ರಜೆ ಶಾಲೆಗೆ, ಹಾಗಾಗಿ ಆಟ ಆಡ್ತಾ ಇದ್ದಾರೆ. ಇದು ಮರದಲ್ಲಿ ಪುನರ್ಪುಳಿಯಾಗಿದೆ, ತುಂಬ ಇದೆ ಮರದಲ್ಲಿ, ಎಲ್ಲ ಹಣ್ಣಾಗಿದೆ. ಹಾಗೆ ಇದು ಪಪ್ಪಾಯ ಹಣ್ಣು ತುಂಬ ಹಣ್ಣಾಗಿತ್ತು, ಈ ಥರ ಆಗಿತ್ತು. ಹಾಗೆ ಮೂರುಂಟು, ಇನ್ನು ಹಣ್ಣಾಗಬೇಕು. ಹಾಗೆ ಇವರು ತಿಂತಾ ಇದ್ದಾರೆ ಅದನ್ನು. ಇಲ್ಲಿ ಕೋಳಿ ಉಂಟು ನಮ್ಮನೇಲಿ, 6 ದೊಡ್ಡದು, 6 ಚಿಕ್ಕದುಂಟು, ಒಟ್ಟು 12 ಕೋಳಿ ಉಂಟು. ಇಲ್ಲಿ 6 ಉಂಟು ಚಿಕ್ಕದು. ಇದು ಚಿಕ್ಕದು, ದೊಡ್ಡದು ಹೊರಗಡೆ ಉಂಟು. ಈಗ ಈ ಚಿಕ್ಕ ಕೋಳಿನ ಅದರೊಳಗೆ ಹಾಕಿ ಮುಚ್ಚಿಡುದು, ಎಲ್ಲ ಒಟ್ಟಿಗೆ ಬಿಡುವುದಿಲ್ಲ, ಇದರೊಳಗೆ ಹಾಕಿ ಇಡುದು ಇದನ್ನು. ಹಾಗೆ ಮೊಟ್ಟೆನೂ ಇಟ್ಟಿದೆ ಒಂದು ಕೋಳಿ. ನಮ್ಮ ದಾಸ ನೋಡಿ ನೋಡ್ತಾ ಇದ್ದಾನೆ. ಇದೇ ಮೊಟ್ಟೆ, 7 ಮೊಟ್ಟೆ ಇಟ್ಟಿದೆ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.